ಭಾಳಷ್ಟು ಜನ ನಮ್ಮ ಒಂದು ವಿದ್ಯಾರ್ಥಿಗಳು ಮಾಮೂಲಿ ನಾರ್ಮಲ್ ಆಗಿದ್ದರು. ಅವ್ರು ಒಂದೇ ಒಂದು ತಂತ್ರವನ್ನು ಹೇಳ್ಕೊಟ್ಟೆ, ದೊಡ್ಡ ಶ್ರೀಮಂತರಾಗ್ಬಿಟ್ರು. ತುಂಬ ಚೆನ್ನಾಗಿದ್ದಾರೆ, ತುಂಬ ಖುಷಿ ಪಡ್ತಾರೆ, ನೆನೆಸ್ಕೋತಾರೆ, ಫುಲ್ಲು ಎನರ್ಜಿ ಆಗುತ್ತೆ. ಆವಾಗ ನೋಡಿ ನೀವು ಎಲ್ಲಿ ಹೋಗಿ ನೀವು ಕೆಲಸ ಕೈ ಹಾಕೋದು ಕೂಡ ಸಕ್ಸಸ್ ಆಗುತ್ತೆ, ದುಡ್ಡು ಬರುತ್ತೆ. ನಿಮ್ಗೆ ಏನು ಒಬ್ರು ಕೇಳ್ತು ಅಂತಂದರೆ ನೀವು ಏನು ಮಾಗ ಏನು ಮಾ ಕೇಳ್ತೀರ ಅದು ತಂದು ಕೊಡುತ್ತೆ. ಅದು ಆ ಒಂದು ಶಕ್ತಿ. ನಿಮ್ಮ ಹತ್ರ ಇರೋಕ್ಕೆ ಜನ ಇಷ್ಟಪಡ್ತಾರೆ, ನಿಮ್ಮ ಹತ್ರ ಓಡಾಡೋಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಹತ್ರ ವ್ಯವಹಾರ ಮಾಡೋಕ್ಕೆ ಇಷ್ಟಪಡ್ತಾರೆ. ಅವಾಗ ದುಡ್ಡು ಬರುತ್ತೆ. ಅದಲ್ಲ, ಎಫರ್ಟ್ಸ್ ಚೆನ್ನಾಗಿದ್ದು ಅಂದರೆ ನಿಮ್ಮ ಶ್ರಮ ಚೆನ್ನಾಗಿ ಕರೆಕ್ಟಾಗಿತ್ತು, ಮತ್ತು ವಿಜುವಲೈಸೇಷನ್ ಪವರ್ ಜಾಸ್ತಿ ಇತ್ತು ಅಂತಂದರೆ, ವಿಜುವಲೈಸೇಷನ್ ಮಾಡ್ಕೊಂಡು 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 ಸ್ವಲ್ಪ ಎಫರ್ಟ್ಸ್ ಹಾಕ್ಬಿಡ್ತು ಅಂತಂದ್ರೂ ಕೂಡ ಅದು ಬೇಗ ಫಾಸ್ಟಾಗಿ ನೀವು ಅಂದ್ಕೊಂಡಿದ್ದಾಗ್ಬಿಡುತ್ತೆ. ಬೊಜ್ಜು ಮೈ ಗೊತ್ತಲ್ಲ, ಬೊಜ್ಜಿನ ಮೈಯಿನ ಸಮಸ್ಯೆ ಇತ್ತು ಅಂದರೆ ಯಾವ ಮುದ್ರೆಯನ್ನು ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ದುಷ್ಟವತಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತಿತ್ತು ಅಂದರೆ, ಬೊಜ್ಜು ಮೈ ಗೊತ್ತಲ್ಲ, ಬೊಜ್ಜಿನ ಮೈಯಿನ ಸಮಸ್ಯೆ ಇತ್ತು ಅಂದರೆ ಯಾವ ಮುದ್ರೆಯನ್ನು ಮಾಡಬೇಕು ಅಂತ ಹೇಳಬೇಕು. ಈ ಬೊಜ್ಜಿನ ಸಮಸ್ಯೆ ಇತ್ತು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಒಂದೊತ್ತು ಅಂದರೆ ಕೇವಲ ಎರಡೊತ್ತು ಮಾತ್ರ ಸೇವನೆಯನ್ನು ಮಾಡಬೇಕು. ಯಾವುದನ್ನು? ಆಹಾರವನ್ನು ಸೇವನೆ ಮಾಡಬೇಕು, ಗೊತ್ತಲ್ಲ, ಬೊಜ್ಜಿನ ಮೈ. ಮತ್ತು ಈ ಬೊಜ್ಜಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎರಡೊತ್ತು ಊಟ ಮಾಡ್ತು ಅಂತಂದರೆ ಜೊತೆಗೆ ವಾಕಿಂಗ್ ಮಾಡಬೇಕು. ಬೆಳಗ್ಗೆ ಯೋಗಾಸನ ಮಾಡಿ, ಮತ್ತು ಸಂಜೆ ವಾಕಿಂಗ್ ಮಾಡಿ, ಮತ್ತು ಎರಡೊತ್ತು ಮಾತ್ರ ಊಟವನ್ನು ಮಾಡಿ, ಗೊತ್ತಲ್ಲ. ಜೊತೆಗೆ ನೀವೇನು ಮಾಡಿ, ಈ ಒಂದು ಲಿಂಗ ಮುದ್ರೆಯನ್ನು ಮಾಡಿ ನೋಡಿ. ಈ ಹೆಬ್ಬೆರಳನ್ನು ಹಿಂಗೆ ಇಟ್ಕೋಬೇಕು, ಥಮ್ಸಪ್ಪು ಗೊತ್ತಲ್ಲ. ಈ ಎಡಗೈಯಲ್ಲಿ ಬಲಗೈಯಲ್ಲಿ ಥಮ್ಸಪ್ ಇಟ್ಕೊ, ಎಡಗೈಯಲ್ಲಿ ಚಿನ್ಮುದ್ರೆ ಇಟ್ಕೊಂಡು ಹಿಂಗೆ ಒಳಗಡೆ ಹಿಂಗೆ ಸೇರಿಸಿ ಸೇರಿಸ್ಬಿಟ್ಟು ಎಲ್ಲ ಮುದ್ರೆಗಳನ್ನು ಎಲ್ಲ ಬೆರಳುಗಳನ್ನ ಹಿಂಗೆ ಸೇರಿಸ್ಕೊಳ್ಳಿ. ಇದು ಲಿಂಗ ಮುದ್ರೆ ಆಗುತ್ತದೆ. ಈ ಲಿಂಗ ಮುದ್ರೆಯನ್ನು ನೀವೇನು ಮಾಡಬೇಕು ಅಂತಂದರೆ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ. ಬೊಜ್ಜಿನ ಸಮಸ್ಯೆ ನೀರು ಕರ್ಕೊಂಡು ನೀವು ಹೊಟ್ಟೆ ನೀರು ಕರಗ ಒಂದು ಮಂಜುಗಡ್ಡೆಯಲ್ಲಿ ಮಂಜುಗಡ್ಡೆ ನೀರು ಕರ್ಗೋಗ್ದಂಗೆ ಕರ್ಗೋಗ್ಬಿಡುತ್ತೆ, ಗೊತ್ತಲ್ಲ. ಹೊಟ್ಟೆನಷ್ಟಕ್ಕೆ ಫುಲ್ಲು ಹಂಗೆ ಇಳಿದೋಗ್ಬಿಡ್ತದೆ. ನೋಡಿ, ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಂತ ಮುದ್ರೆಯ ವಿಚಾರ.
Visualisation power, ನಾನು ಹೇಳಿದ್ನಲ್ಲ, ಕಲ್ಪನಾ ಶಕ್ತಿ ಗೊತ್ತಲ್ಲ. ಈ ಕಲ್ಪನಾ ಶಕ್ತಿ ನೀವು ನೋಡಿ, ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ಪ್ರಾಫಿಟ್ ಬರಬೇಕು, ಹೆಸರು ಬರಬೇಕು, ಇದೆಲ್ಲವೂ ಕೂಡ ಕಲ್ಪನಾ ಶಕ್ತಿಯಿಂದ ಆಗಿರುತ್ತದೆ. ನಾನು ಹೇಳಿದೆ, ಅಂದ್ಕೊಂಡಂಗೆ ಮಾಡ್ಬಿಟ್ಟು, ಅಂದ್ಕೊಂಡಂಗೆ ಅಂದರೆ ಅದು ಆಗ್ಬಿಡುತ್ತೆ. ಅವ್ನು ಏನು ಇಷ್ಟಪಟ್ಟಿದ್ದು ಅವ್ನು ಪಡ್ಕೊಬಿಟ್ಟ, ಹೆಂಗೆ ಅವ್ನು ಇಷ್ಟಪಟ್ಟು ಆ ಇಷ್ಟನ ಕರೆಕ್ಟಾಗಿ ಪಡಬೇಕು. ಆ ಇಷ್ಟವನ್ನು ಕರೆಕ್ಟಾಗಿ ಪಡೋವಂಥದ್ದೇ ವಿಜುವಲೈಸೇಷನ್, ಗೊತ್ತಾಯ್ತಲ್ಲ. ಈ ವಿಜುವಲೈಸೇಷನ್ ಪವರ್ ಕಡಿಮೆ ಇತ್ತು ಅಂತಂದ್ರೆ ನೀವು ಯಾವುದೋ ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ದುಡ್ಡು ಬರಬೇಕು, ಅಥವಾ ದುಡ್ಡು ಹೆಚ್ಚು ಪ್ರಾಫಿಟ್ ಬರಬೇಕು, ಏನೋ ಅಂದ್ಕೊಂಡು ಇವಾಗ ಸೈಟ್ ತೊಗೋಬೇಕು ಅಥವಾ ಮನೆ ತೊಗೋಬೇಕು ಅಂತ ಅಂತೀರ. ಅದನ್ನು ನೀವೇನು ಮಾಡೋದು, ವಿಜುವಲೈಸೇಷನ್ ಪವರ್ ಕಡಿಮೆ ಇತ್ತು ಅಂತಂದರೆ ತುಂಬ ಟೈಮ್ ತೊಗೊಳುತ್ತೆ ಆ ಮನೆ ಕಟ್ಟೋದಕ್ಕೆ, ಸೈಟ್ ತೊಗೊಳೋದಕ್ಕೆ. ಮತ್ತು ಅದರ ಹಿಂದೆ ಇರುವಂತಹ ಎಫರ್ಟ್ಸು ಕಡಿಮೆ ಇತ್ತು ಅಂತಂದ್ರೂ ಕೂಡ ಲೇಟ್ ಆಗುತ್ತೆ. ಗೊತ್ತಲ್ಲ. ಎಫರ್ಟ್ಸ್ ಚೆನ್ನಾಗಿದ್ದು ಅಂದರೆ ನಿಮ್ಮ ಶ್ರಮ ಚೆನ್ನಾಗಿ ಕರೆಕ್ಟಾಗಿತ್ತು, ಮತ್ತು ವಿಜುವಲೈಸೇಷನ್ ಪವರ್ ಜಾಸ್ತಿ ಇತ್ತು ಅಂತಂದರೆ, ವಿಜುವಲೈಸೇಷನ್ ಮಾಡ್ಕೊಂಡು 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 ಸ್ವಲ್ಪ ಎಫರ್ಟ್ಸ್ ಹಾಕ್ಬಿಡ್ತು ಅಂತಂದ್ರೂ ಕೂಡ ಅದು ಬೇಗ ಫಾಸ್ಟಾಗಿ ನೀವು ಅಂದ್ಕೊಂಡಿದ್ದಾಗ್ಬಿಡುತ್ತೆ. ಅದಲ್ಲ, ನೀವು ಶ್ರಮನೇ ಪಡಲ್ಲ, ವಿಜುವಲೈಸೇಷನ್ ಇತ್ತು ಅಂದರೂ ಲೇಟ್ ಆಗುತ್ತೆ. ಶ್ರಮ ಸ್ವಲ್ಪನಾದರೂ ಪಡಬೇಕು, ಆವಾಗ ವಿಜುವಲೈಸೇಷನ್ ಆಗುತ್ತೆ. ಇನ್ನೊಂದೇನು ಗೊತ್ತಾ, ವಿಜುವಲೈಸೇಷನ್ ಮಾಡ್ಕೋತಾ ಅಂತಂದರೆ ಅದು ಕಲ್ಪನಾ ಶಕ್ತಿ, ಕಲ್ಪನೆ ಮಾಡ್ಕೋತಾ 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 ನಿಮ್ಮ ಎಫರ್ಟ್ಸ್ ಹಾಕುವಾಗೆ ಆಗ್ಬಿಡುತ್ತೆ. ನಿಮ್ಗೆ ಗೊತ್ತಿಲ್ಲದಂಗೆ ಎಫರ್ಟ್ಸ್ ಹಾಕ್ಬಿಡ್ತೀರ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಂತ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಆದರೆ ನೀವು ಎಫರ್ಟ್ಸನ್ನು ಮೊದಲೇ ಹಾಕ್ಬಿಡ್ತು ಅಂತಂದರೆ ಬೇಗ ಕೆಲಸ ಆಗಿಬಿಡುತ್ತೆ. ಅದರಿಂದ ಇದಕ್ಕೆ ಅದು ನೀವು ನೀವು ಕಲ್ಪನೆ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ನೀವು ನಿಧಾನಕ್ಕೆ, ಸ್ವಲ್ಪ ನಿಧಾನಕ್ಕಾಗುತ್ತೆ. ಆದರೆ ವಿಜುವಲೈಸೇಷನ್ ಅಂದರೆ ಕಲ್ಪನೆಯನ್ನು ಮಾಡ್ಕೋತಾ ಮಾಡ್ಕೋತಾ ಸ್ವಲ್ಪ ಎಫರ್ಟ್ಸ್ ಹಾಕ್ಬಿಡ್ತು ಅಂತಂದರೂ ಕೂಡ ಎಫರ್ಟ್ಸ್ ಆಗೋದು ಕೆಲಸ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ವಿಜುವಲೈಸೇಷನನ್ನು ಮಾಡೋದ್ರ ಜೊತೆಗೆ ಸ್ವಲ್ಪ ಎಫರ್ಟ್ಸನ್ನು ಹಾಕಿ, ನಿಮ್ಗೆ ಪಕ್ಕ ಕೆಲಸ ಆಗ್ಬಿಡುತ್ತೆ. ನೀವು ಅಂದ್ಕೊಂಡಿದ್ದು ಬೇಗ ಆಗ್ಬಿಡುತ್ತೆ. ನೀವು ಇಪ್ಪತ್ತು ವರ್ಷದಲ್ಲಿ ಮನೆ ಕಟ್ಟೋದನ್ನು ಕೇವಲ ಎರಡು ಮೂರು ವರ್ಷದಲ್ಲಿ ಕಟ್ತೀರಾ? ಎರಡು ಮೂರು ವರ್ಷದಲ್ಲಿ ಮಾಡುವಂಥ ಕೆಲಸನ ಆರು ತಿಂಗಳಲ್ಲಿ ಮಾಡ್ತೀರಾ? ಆರು ತಿಂಗಳಲ್ಲಿ ಮಾಡೋಂಥದ್ದು ಬರೀ ಒಂದೇ ತಿಂಗಳಲ್ಲಿ ಮಾಡ್ತೀರಾ? ಆದರೆ ವಿಜುವಲೈಸೇಷನ್, ಇವಾಗ ವಿಜುವಲೈಸೇಷನ್ ಮಾಡಿಕೊಂಡ್ರೆ ಆಗುತ್ತೆ, ನಾಲ್ಕು ವರ್ಷ ಆಗುತ್ತೆ ಅಂದ್ಕೊಳ್ಳಿ ಎಕ್ಸಾಂಪಲ್. ವಿಜುವಲೈಸೇಷನ್ ಜೊತೆಗೆ ಕಲ್ಪನಾ ಶಕ್ತಿ ಜೊತೆಗೆ ಎಫರ್ಟ್ಸ್ ಹಾಕ್ಬಿಡ್ತು ಅಂತಂದರೆ ಒಂದು ಒಂದು ವರ್ಷದಲ್ಲಿ ಆಗ್ಬಿಡುತ್ತೆ. ಯಾವ್ದು ಬೇಕು ನಿಮಗೆ? ಅದು ವಿಜ ವಿಜುವಲೈಸೇಷನ್ಗೆ ಎಷ್ಟು ಪವರ್ ಇದೆ ಅಂದರೆ ನಿಮ್ಗೆ ಶ್ರಮ ಹಾಕ್ಲಿ ಅಂತಂದ್ರೆ ಅದಾಗಿದ್ದತೆ ಮಾಡಿಸುತ್ತೆ, ಗೊತ್ತಲ್ಲ. ಅದಕ್ಕೋಸ್ಕರ ದುಡ್ಡು ಸಂಪಾದನೆ ಆಗಲಿ ಯಾವುದೇ ಇದಾಗಲಿ ನೀವು ವಿಜುವಲೈಸೇಷನ್ ಪವರನ್ನು ಜಾಸ್ತಿ ಮಾಡಿಕೊಂಡು ಸ್ವಲ್ಪ ಎಫರ್ಟ್ಸ್ ಹಾಕಿ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮನಿ ಸೂತ್ರದ ವಿಚಾರ. ಭಾಳಷ್ಟು ಜನ ನಮ್ಮ ಒಂದು ವಿದ್ಯಾರ್ಥಿಗಳು ಮಾಮೂಲಿ ನಾರ್ಮಲ್ ಆಗಿದ್ದರು. ಅವ್ರು ಒಂದೇ ಒಂದು ತಂತ್ರವನ್ನು ಹೇಳ್ಕೊಟ್ಟೆ, ದೊಡ್ಡ ಶ್ರೀಮಂತರಾಗ್ಬಿಟ್ರು. ತುಂಬ ಚೆನ್ನಾಗಿದ್ದಾರೆ, ತುಂಬ ಖುಷಿ ಪಡ್ತಾರೆ, ನೆನೆಸ್ಕೋತಾರೆ. ಅವ್ರು ಯಾವುದೇ ಫಂಕ್ಷನ್ ಆದರೂ ಕೂಡ ನನ್ನ ಕರೀತಾರೆ. ಅವ್ರು ಏನೇ ಇಂಪಾರ್ಟೆಂಟ್ ಡಿಸಿಷನ್ ಆದರೂ ಕೂಡ ನನ್ನನಿಗೆ ಫೋನ್ ಮಾಡಿ ನನ್ನನ್ನು ಸಜೆಷನ್ ತೊಗೊಂಡು ತೊಗೋತಾರೆ. ಹೇಗಾದರೂ ಅನ್ನುವಂಥದ್ದು ಅದ್ಭುತವಂಥ ಒಂದು ರಹಸ್ಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೂ ಇಲ್ಲ, ಇದನ್ನು ಆಗಬೇಕು ಅಂತಂದರೆ ನೀವು ಸಂಕಲ್ಪವನ್ನು ಗಟ್ಟಿ ಮಾಡ್ಕೋಬೇಕು. ಸ್ಟ್ರಾಂಗ್ ಸಂಕಲ್ಪ, ನಾನು ಶ್ರೀಮಂತ ಆಗಲೇಬೇಕು ಅಂತ. ಅಯ್ಯೋ ನಾನೆಲ್ಲಿ ಶ್ರೀಮಂತ ಆಗ್ತೀನಿ, ನನ್ನ ಕೈಲಾಗುತ್ತಾ, ಎಂತೆಂಥವರೇ ಆಗೋಕ್ಕಾಗಿಲ್ಲ ನಮ್ಮ ರಿಲೇಟಿವ್ಸು ನಮ್ಮ ಫ್ರೆಂಡ್ಸಲ್ಲಿ, ಇನ್ನು ನಾನಾಗತ್ತಂತ ನೆಗೆಟಿವ್ ಮೈಂಡ್ಸೆಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ, ಗೊತ್ತಲ್ಲ. ಅದಕ್ಕೋಸ್ಕರ ಅದನ್ನು ರಹಸ್ಯವನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಒಂದು ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಶ್ರೀಮಂತರಾಗುವಂಥದ್ದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ ನೋಡಿ.
ದೇವರು ನಮಗೆ ಒಲಿಬೇಕು, ಪ್ರತಿನಿತ್ಯ ನಾನು ಶ್ರೀಮಂತ ಆಗಬೇಕು ಅಂತ ಒಂದು ಬೆಳ್ಳಿ ವಿಗ್ರಹವನ್ನು, ಬೆಳ್ಳಿಯ ಲಕ್ಷ್ಮಿಯ ವಿಗ್ರಹವನ್ನು ತೆಗೆದುಕೊಳ್ಳಿ. ಈ ಬೆಳ್ಳಿಯ ಲಕ್ಷ್ಮಿಯ ವಿಗ್ರಹವನ್ನು ನೀವು ತೆಗೆದುಕೊಂಡು ಅದಕ್ಕೆ ಚಿಕ್ಕದು, ನೀವು ಅಂಗೈಯಲ್ಲಿ ಎಷ್ಟಿತ್ತು ಅಂತಂದರೂ ಸಾಕು, ಅದಕ್ಕೆ ನೀವು ಹಾಲಿನ ಅಭಿಷೇಕವನ್ನು ಮಾಡಿ. ನಂಬರ್ ಒನ್. ನಂಬರ್ ಟೂ ಯಾವುದು ಅಂತಂದರೆ, ನೀವು ಹಾಲಿನ ಅಭಿಷೇಕವನ್ನು ಮಾಡಿ ಮತ್ತು ಗಂಜಲವನ್ನು ನೀವು ಶುದ್ಧ ಪ್ಯೂರಿಫೈಡು ಗಂಜಲ ಸಿಗುತ್ತೆ, ಪ್ಯೂರಿಫೈ ಮಾಡಿರ್ತಾರೆ, ಅದನ್ನು ಕೂಡ ನೀವು ತಗೊ ಇದೆಲ್ಲ ಸಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಕೂಡ ಅಭಿಷೇಕ ಮಾಡಿ. ಫಸ್ಟು ನೀವು ನೀರು ಹಾಕಿ ಇದೆಲ್ಲ ಹಾಕಿ ಚೆನ್ನಾಗಿ ತೊಳೆದು ಮತ್ತೆ ನೀವು ಗೋಮೂತ್ರವನ್ನು ಹಾಕಬೇಕು. ಅದಕ್ಕೆ ಆ ಎನರ್ಜಿ ತುಂಬ ಪವರ್ ಬಂದ್ಬಿಡ್ತದೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಮ್ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಗೋಮೂತ್ರವನ್ನು ಹಾಕಬೇಕು, ಅದಕ್ಕೆ ಆ ಎನರ್ಜಿ ತುಂಬ ಪವರ್ ಬಂದ್ಬಿಡ್ತದೆ. ಆಮೇಲೆ ಮತ್ತೆ ನೀರು ಹಾಕಬೇಕು, ನೀವು ಕುಂಕುಮ ಹಾಕಬೇಕು, ನೀರು ಹಾಕಬೇಕು, ಅರಿಶಿನ ಹಾಕಬೇಕು, ಇದು ಹಾಕಬೇಕು. ಆಮೇಲೆ ನೀವು ಹಾಲನ್ನು ಹಾಕಬೇಕು, ಕೊನೆಯದಾಗಿ ಹಾಲನ್ನು ಹಾಕಬೇಕು.
ಹಾಕಿ ಗಂಜಲವನ್ನು ಹಾಕಾದ್ಮೇಲೆ ಹಾಲನ್ನು ಹಾಕಿ ಅದರಲ್ಲೇ ಬರುವಂಥ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನನ್ನು ಪ್ರತಿನಿತ್ಯ ನೀವು ಪ್ರತಿನಿತ್ಯ ಅಭಿಷೇಕ ಮಾಡಬೇಕು, ಪ್ರತಿನಿತ್ಯ ಒಂದು ದಿನ ಕುಡಿತಾ ಬರಬೇಕು ತೀರ್ಥವನ್ನು. ಆವಾಗ ಲಕ್ಷ್ಮೀ ತತ್ವ ಫುಲ್ಲು ತುಂಬಿಕೊಳ್ಳುತ್ತೆ, ಫುಲ್ಲು ಎನರ್ಜಿ ಆಗುತ್ತೆ. ಆವಾಗ ನೋಡಿ ನೀವು ಎಲ್ಲಿ ಹೋಗಿ ನೀವು ಕೆಲಸ ಕೈ ಹಾಕೋದು ಕೂಡ ಸಕ್ಸಸ್ ಆಗುತ್ತೆ, ದುಡ್ಡು ಬರುತ್ತೆ. ಹಿಂಗೆ ಏನು ಒಬ್ರು ಕೇಳ್ತು ಅಂತಂದರೆ ನೀವು ಏನು ಮಾಗ ನೀವು ಏನು ಮಾ ಕೇಳ್ತೀರ ಅದು ತಂದು ಕೊಡುತ್ತೆ ಅದು ಆ ಒಂದು ಶಕ್ತಿ. ನಿಮ್ಮ ಹತ್ರ ಇರೋಕ್ಕೆ ಜನ ಇಷ್ಟಪಡ್ತಾರೆ, ನಿಮ್ಮ ಹತ್ರ ಓಡಾಡೋಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಹತ್ರ ವ್ಯವಹಾರ ಮಾಡೋಕ್ಕೆ ಇಷ್ಟಪಡ್ತಾರೆ. ಅವಾಗ ದುಡ್ಡು ಬರುತ್ತೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಯಾರ್ಯಾರಿಗೆ ಒಳ್ಳೆಯದಾಗಬೇಕು ಅವರು ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ.